ಸರ್, ಎಕ್ಕ ಅಂತ ಬಂದಾಗ ನೆನಪಿನಲ್ಲಿ ಉಳಿಯುವಂಥ ಅಂಶಗಳು, ಶೂಟಿಂಗ್ ಸೆಟ್ಟಲ್ಲಿ ಹಿಂಗಾಯ್ತು ಅಥವಾ ಇನ್ನೆಲ್ಲ ಏನೋ ಆಯಿತು, ಏನೋ ಯಾರು ಯಾವತ್ತಾದ್ರೂ ನೆನಪಲ್ಲಿ ಖಂಡಿತ ಉಳಿಯುತ್ತೆ ಅಂತ ಇದ್ರೆ ಏನನ್ನು ಶೇರ್ ಮಾಡಕ್ಕೆ ಹೊರಡ್ತೀರಾ ಅಂತ ಹೇಳಿ.
ಒಂದೇನಂದ್ರೆ ಈ ಸಿನಿಮಾಲ್ಲಿ ಶೂಟ್ ಮಾಡಿದ ನಾವು ವಾತಾವರಣ ಇದೆಯಲ್ಲ, ಅಂದರೆ ಸಖತ್ ಮಜವಾಗಿತ್ತು.
ಹಾಂ
ಅಂದರೆ ಇವಾಗ ನಮಗೊಂದು ಟಾರ್ಗೆಟ್ ಇತ್ತು. ಅಫ್ಕೋರ್ಸ್ ನಾವು ಮುಹೂರ್ತ ಮಾಡಿದ ದಿವಸದಿಂದಾನೇ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದ್ವಿ.
ಹ್ಞೂ
ಸೊ ಟಾರ್ಗೆಟ್ ಇತ್ತು, ಪ್ಲ್ಯಾನು ಅಷ್ಟೇ ನೀಟಾಗಿತ್ತು. ಅಂದರೆ ಯಾವ್ಯಾವ ದಿನ ಏನೇನು ಸೀನ್ ಶೂಟ್ ಮಾಡಬೇಕು, ಎಷ್ಟು ಟೈಮ್ ಆಗಬೇಕು.
ಹ್ಞೂ
ಸೊ ಮ್ಯಾಕ್ಸಿಮಮ್ ಇನ್ಫ್ಯಾಕ್ಟ್ ಈಗ ಮಾಮೂಲಿ ನಮ್ಮದು 9 to 6 ಇರುತ್ತಲ್ಲ, ಸುಮಾರು ದಿವಸ ನಾವು 5:30 5 ಗಂಟೆಗೆ ಮುಗಿಸ್ತಿದ್ವಿ.
ಹ್ಞೂ ಹ್ಞೂ
ಕೆಲವು ದಿವಸ ಮಾತ್ರ ಎಕ್ಸ್ಟೆಂಡ್ ಆಗ್ತಿತ್ತು.
ಹ್ಞೂ
ಸೊ ಪ್ಲ್ಯಾನ್ ಅಷ್ಟು ನೀಟಾಗಿ ಆಗ್ತಿತ್ತಲ್ಲ.
ಹ್ಞೂ
ಆ್ಯಂಡ್ ಯಾಕಂದರೆ ನಾವು ಪ್ರತಿ ದಿವಸ ಅಷ್ಟು ಮಜಾ ಮಾಡ್ತಿದ್ವಿ, ಸಖತ್ ಮಜಾ ಮಾಡ್ತೀವಿ.
ಹ್ಞೂ
ಆ್ಯಂಡ್ ನನಗೆ ತುಂಬ ಇಷ್ಟ ಆಗಿದೆ ಏನಂದರೆ, ಎಲ್ಲ ಹೊರಗಡೆ ನಾವು ಓಡಾಡ್ಕೊಂಡು ಶೂಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಆ್ಯಂಡ್ ಮೇಜರ್ ಶೂಟ್ಸು ನಮ್ಮ ಕ್ಯಾಮ್ರಾಮ್ಯಾನ್ ಸರ್ ಸತ್ಯ ಹೆಗ್ಡೆ ಸರ್ ಅವ್ರದ್ದು ಒಂದು ಸಿಗ್ನೇಚರ್ ಸ್ಟೈಲ್ ಇದೆ, ಅವ್ರು ತೋರಿಸೋ ರೀತಿ.
ಹ್ಞೂ ಹ್ಞೂ
ಅವರು ಕ್ಯಾಮ್ರಾನ ಯಾರು ಅಂದ್ಕೊಂಡೇ ಇರೋ ಒಂದು ಜಾಗದಲ್ಲಿ ಇಡ್ತಾರೆ.
ಹ್ಞೂ
ಸೊ ಎಲ್ರಿಗೂ ಇವಾಗ ನಾವು ಟಿಪಿಕ್ ಅಂದರೆ ಇಲ್ಲಿರೋ ಒಂದು ಕಡೆ ಇಡ್ತಾರೆ, ಅವ್ರು ಇಡೋದು ಯಾರು ಯೋಚನೆ ಮಾಡಿರ್ಬಾರ್ದು.
ಹಾಂ ಹಾಂ ಹಾಂ
ಕೆಲವು ಕಡೆ ಅದು ಈ ತಳ್ಳೋ ಗಾಡಿ ಒಳಗಿಟ್ಟವ್ರೆ, ಸೈಕಲ್ ಅಡಿ ಇಟ್ಟವ್ರೆ, ಯಾವುದೋ ಮೂಲೆಯಲ್ಲಿ ಇಟ್ಟವ್ರೆ, ಗೋಡೆ ಇದು ರೂಮಲ್ಲಿರೋ ಬೀರು ಒಳಗಡೆ ಇಟ್ಟವ್ರೆ.
ಹ್ಞೂ ಹಾಂ
ಸೊ ಈ ಕ್ಯಾಮ್ರಾನ ಇಡ್ತಿದ್ರಲ್ಲ, ನಮ್ಗೇನು ಮಾಡ್ತಿತ್ತು, ಕ್ಯಾಮ್ರಾ ಕಾಣಿಸ್ತಾನೆ ಇರಲಿಲ್ಲ.
ಹಾಂ
ಈ ಆಚೆಗಡೆ ನಾವಿಲ್ಲಿ ಮಾರ್ಕೆಟು ಚಾಮರಾಜಪೇಟೆ ಹತ್ರ ಎಲ್ಲ ಶೂಟ್ ಮಾಡಿದಾಗ ನಮ್ಮ ಕ್ಯಾಮ್ರಾ ಎಲ್ಲಿದೆ ಅಂತಲೇ ಗೊತ್ತಿಲ್ಲ.
ಹ್ಞೂ ಹ್ಞೂ
ಫುಲ್ ಅಂದರೆ ನಾವು ಎಷ್ಟೊಂದು ಸತಿ ಸೀನ್ ಮುಗಿಸಿದ ಮೇಲೆ ಹುಡುಕ್ತಾ ಇದ್ದೆ, ಅಯ್ಯೋ ಈ ಕಡೆ ಇಟ್ಟರೆ ಕ್ಯಾಮ್ರಾ ನಾನು ಕರೆಕ್ಟಾಗಿ ಲುಕ್ ಕೊಟ್ಟಿದ್ದೀನ ಅನ್ನೋದೆಲ್ಲ.
<laughs> ಹಾಂ ಹಾಂ
ಆ್ಯಂಡ್ ಅಷ್ಟು ರಿಯಲ್ ಆಗಿತ್ತು, ಅಷ್ಟು ನ್ಯಾಚುರಲ್ ಆಗಿತ್ತು. ಆ್ಯಂಡ್ ಖಂಡಿತ ನಿಮಗೆ ಆ ಡಿಫ್ರೆನ್ಸ್ ಸಿನಿಮಾ ನೋಡಿದಾಗ ಅನ್ಸೇ ಅನ್ಸುತ್ತೆ.
ಹ್ಞೂ ಸೂಪರ್ ಸರ್. ನಿಮ್ಮ ಡೈರೆಕ್ಟರ್ ಬಗ್ಗೆ, ಇಬ್ಬರು ಹೀರೋಯಿನ್ಗಳು, ಇಬ್ಬರು ಹೀರೋಯಿನ್ ಅಪ್ಪ ಇದರಲ್ಲಿ ಹೆಂಗಿರುತ್ತಪ್ಪ, ಏನಿರುತ್ತೆ, ಯಾವ ರೀತಿ ರೊಮ್ಯಾನ್ಸ್ ಇರ್ಬೋದು, ಏನಿರ್ಬೋದು, ಈ ಥರದ್ದೆಲ್ಲ ಪ್ರಶ್ನೆಗಳು ಇದ್ದೇ ಇದೆ 100%.
ಎಸ್,
ಸರ್, ಹೆಂಗಿದು ಅಂತ ಹೇಳಿ.
ಅದೇ ಈ ಕತೆ ವಿಶೇಷತೆ ಏನಂದರೆ ತುಂಬ ಎಲಿಮೆಂಟ್ಸ್ ತುಂಬಿಕೊಂಡಿದೆ.
ಹಾಂ
ಈಗ ನೀವು ಹೇಳ್ದಂಗೆ ಎರಡು ಹೀರೋಯಿನ್ ಅಲ್ವಾ, ಅಫ್ಕೋರ್ಸ್ ಎರಡು ಹೀರೋಯಿನ್ ಅಂದರೆ ಎರಡು ಕತೆ, ಇಬ್ಬರ ಜೊತೆ ಆಗೋ ಪ್ರೀತಿ ಬೇರೆ ರೀತಿಯೇ ಇರುತ್ತೆ.
ಹಾಂ ಹಾಂ ಹ್ಞೂ
ಆ್ಯಂಡ್ ಕಥೆಯಲ್ಲಿ ಬರೋ ಸನ್ನಿವೇಶ, ಅವ್ರ ಈ ಮುತ್ತು ಕ್ಯಾರೆಕ್ಟ್ರಲ್ಲಿ ಅಥವಾ ಅವನ ಲೈಫ್ಗೆ ಎಂಟ್ರ್ ಆದಾಗ ಈ ಕ್ಯಾರೆಕ್ಟರ್ ಯಾವ ಥರ ಇರ್ತಾನೆ ಅಂದರೆ, ನಮ್ಮ ಇಡೀ ಸಿನಿಮಾ ನಾವು ಹೇಳ್ತಿರೋದು ಮಗು ಮತ್ತು ಮೃಗಾಲಿರೋ ಗುದ್ದಾಟ ಮನ್ಸೊಳಗಡೆ.
ಹ್ಞೂ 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 ಹ್ಞೂ
ಸೊ ಅವ್ರು ಬಂದಾಗ ಇವನು ಮಗು ಥರ ಇರ್ತಾನ, ಮೃಗ ಥರ ಇರ್ತಾನ, ಯಾರು ಇವನನ್ನ ಈಗ ಮಗು ಥರ ಇದ್ದವನು ಅವರಿಂದ ಮೃಗ ಆಗ್ತಾನ, ಇಲ್ಲ ಮೃಗ ಥರ ಇರೋನು ಮಗು ಆಗ್ತಾನ.
ಹ್ಞೂ
ಸೊ ಇದೆಷ್ಟೊಂದು ಆಪ್ಷನ್ ಸಿಕ್ತು ನಮಗೆ ಕಥೆಯಲ್ಲಿ.
ಹ್ಞೂ ಹ್ಞೂ
ಆ್ಯಂಡ್ ರೋಹಿತ್ ಸರ್ ಅವರು ಸಖತ್ ಫೋಕಸ್ ಮಾಡೋದೇ ಈ ಹ್ಯೂಮನ್ ಇಮೋಷನ್ಸ್ ಮೇಲೆ.
ಹೌದು.
ಸೊ ಇಡೀ ಸಿನಿಮಾ ನಿಮ್ಗೆ ನೋಡ್ತಿದ್ದಾಗ ಈ ಸಿ ಆ್ಯಕ್ಷನ್ ನಡೀತಾ ಇರುತ್ತೆ, ಸೆಂಟಿಮೆಂಟ್ ನಡೀತಾ ಇರುತ್ತೆ, ರೊಮ್ಯಾನ್ಸ್ ನಡೀತಾ ಇರುತ್ತೆ, ಬಟ್ ಎಲ್ಲ ಕಡೆ ಹೆಚ್ಚಾಗಿ ಕೂತ್ಕೊಳ್ಳೋದೇ ಆ ಇಮೋಷನ್.
ಹ್ಞೂ ಹ್ಞೂ ಹ್ಞೂ
ಸೊ ಆ ಇಮೋಷನ್ನ ನಾನು ನಿಮ್ಗೆ ಏನು ಹೇಳಿದೆ ಕೊನೆಯದಾಗಿ ಅಂದರೆ, ಈ ಸಿನಿಮಾ ಮುಗೀತಿದ್ದಂಗೆ ಒಂದು ಎಮೋಷನ್ ಅಥವಾ ಒಂದು ತೂಕ ತುಂಬಿಕೊಳ್ಳುತ್ತೆ ಮನಸ್ಸಲ್ಲಿ.
ಸೂಪರ್. ಹ್ಞೂ ಹ್ಞೂ ಓಕೆ, ಈ ಸಂದರ್ಭದಲ್ಲಿ ನಮ್ಮ ಪ್ರೀತಿ ಅಪ್ಪು ಸರ್ನ ನೆನ್ಪು ಮಾಡ್ಕೊಳ್ಳೋದು, ಮೇ ಬಿ ಅವರು ಇದೆಲ್ಲ ನೋಡ್ಬಿಟ್ಟಿದ್ರೆ ಸಂಭ್ರಮಿಸ್ತಾ ಇದ್ರು ಏನೋ.
ನೋಡಿ, ಅಯ್ಯೋ ಏನು ಅವ್ರನ್ನ ನೀವು ಹೇಳಿ ಅವ್ರ ಖಂಡಿತ ಮತ್ತಿನ್ನೇನು ಖಂಡಿತ.
ಅಲ್ಲ, ಅವ್ರ ಬ್ಲೆಸ್ಸಿಂಗ್ ಎಲ್ಲ ಇದ್ದಾರೆ, ಎಲ್ಲೋ ನೋಡ್ತಿದ್ದಾರೆ, ನಮ್ಮ ಜೊತೆ ಇದ್ದಾರೆ, ಎಲ್ಲೋ ನೋಡ್ತಿದ್ದಾರೆ. ಅವ್ರಿಗೆ ಏನಾದ್ರು ಹೇಳಿ ಸರ್ ದಯವಿಟ್ಟು. ಯಾಕಂದ್ರೆ ಎಷ್ಟೋ ಅಭಿಮಾನಿಗಳು ನಿಮಗೂ ಗೊತ್ತಿದೆ, ನಿಮ್ಮ ಮೂಲಕ ಅದು ನಿಮ್ಗೆ ಇಷ್ಟ ಆಗಲ್ಲ, ಅದು ಅವ್ರು ಅವರೇ ಅಂತ ನೀವು ಎಷ್ಟೋ ಸಲ ಹೇಳಿದ್ದೀರಾ, ಅವ್ರಿಗೆ ಯಾರನ್ನೂ ಹೋಲಿಕೆ ಮಾಡಬೇಡಿ ಅಂತ.
ಏನು
ಆದರೂ ನಿಮ್ಮನ್ನ ಈಗ ಹೊಸಪೇಟೆ ಭಾಗದಲ್ಲಿ ಅಥವಾ ಉತ್ತರ ಕರ್ನಾಟಕದಲ್ಲೆಲ್ಲ ನೋಡಿದ್ರೆ 100% ನಿಮ್ಮನ್ನ ಅದೇ ಥರ ಪ್ರೀತಿ ಕೊಡ್ತಾರೆ, ಅವ್ರನ್ನೇ ನಿಮ್ಮಲ್ಲಿ ನೋಡೋದು ಪ್ರಯತ್ನವನ್ನ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ ಅಷ್ಟೇ ಸರ್.
ಸಿ, ನಿಜ ಅವ್ರನ್ನ ನಾನು ಪ್ರತಿ ಸತಿ ಹೇಳ್ತೀನಿ, ನೆನ್ಸ್ಕೊಳ್ದೇ ಇರೋ ದಿವಸನೇ ಇಲ್ಲ.
ಹೌದೌದು.
ಪ್ರತಿ ದಿವಸ, ಪ್ರತಿ ದಿವಸ ಎದ್ದ ತಕ್ಷಣ ಇಂದ ರಾತ್ರಿ ಮಲ್ಗೋ ತನಕ ಯಾವುದೋ ಒಂದು ರೀತಿ ಅವ್ರ ನೆನ್ಪು ಬರ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಇವಾಗ ನೋಡಿ, ಈ ಸಿನಿಮಾಲು ಅಫ್ಕೋರ್ಸ್ ಸತ್ಯ ಹೆಗ್ಡೆ ಸರ್ ಸುಮಾರು ಸತಿ ಕೆಲಸ ಮಾಡಿ ಸುಮಾರು ಸಿನಿಮಾ ಮಾಡೋರೆ ನಮ್ಮ ಚಿಕ್ಕಪ್ಪನ ಜೊತೆ.
ಹೌದು. ಹ್ಞೂ
ಸೊ ಶೂಟಿಂಗ್ ನಡಿಬೇಕಿದ್ದಾಗ್ಲೂ ಅವರು ಅವ್ರ ಅನುಭವನೆಲ್ಲ ಅವ್ರು ಹೇಳ್ಕೊಡೋರು, ಅವ್ರ ಜೊತೆ ಶೂಟಿಂಗ್ ಮಾಡಿದಾಗ ಈ ಸೀನ್ ಅವ್ರು ಯಾವ ಥರ ಇರ್ತಿದ್ರು ಅನ್ನೋದೆಲ್ಲ.
ಹ್ಞೂ ಹ್ಞೂ
ಸೊ ಪ್ರತಿ ದಿವಸ ಅವ್ರ ನೆನಪಾಗ್ತಾನೆ ಆಗುತ್ತೆ.
ಹ್ಞೂ
ಆ್ಯಂಡ್ ನನಗೇನಂದರೆ ಹೆಚ್ಚಾಗಿ ಅವ್ರ ನೆನಪಾಗೋದೇ ಅವ್ರ ಅಭಿಮಾನಿಗಳನ್ನ ಮೀಟ್ ಮಾಡಿದಾಗ.
ಹ್ಞೂ ಹ್ಞೂ
ಯಾಕಂದರೆ ಅವ್ರು ಬಂದಾಗ ಎಸ್ಪೆಷಲಿ ನನಗೆ ನಮ್ಮ ಚಿಕ್ಕಪ್ಪನ ಕಾಣಿಸೋದು.
ಹ್ಞೂ
ಯಾಕಂದರೆ ಅವರೆಲ್ಲ ಅವ್ರ ಮನ್ಸುಗಳಲ್ಲಿ ಅಷ್ಟು ಉಳ್ಕೊಂಡಿದ್ದಾರಲ್ಲ. ಆ್ಯಂಡ್ ಇವತ್ತು ನನಗೆ ಏನೇ ಪ್ರೀತಿ ತೋರಿಸ್ತಿರೋದು ಅಂದರೆ ನಮ್ಮ ಚಿಕ್ಕಪ್ಪ, ನಮ್ಮ ದೊಡ್ಡಪ್ಪ, ನಮ್ಮ ತಾತನ ಮೇಲೆ ಇಟ್ಟಿರೋ ಪ್ರೀತಿ ನನಗೆ ತೋರಿಸ್ತಿದ್ದಾರೆ.
ಹ್ಞೂ ಹ್ಞೂ.
ಸೊ ಅವ್ರು ನಿಜವಾಗ್ಲೂ ಖಂಡಿತ ಅವ್ರು ನೆನ್ಸ್ಕೊಂಡೇ ನೆನ್ಸ್ಕೊತೀವಿ. ಆ್ಯಂಡ್ ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ.